I I M campus ಗ್ಯಾಂಗ್ ರೇಪ್ ಆರೋಪ ಪ್ರಕರಣದ ಆರೋಪಿ ಪರಮಾನಂದ ಬಗ್ಗೆ ಲೋಕಾಪುರ ಪೊಲೀಸ್ ಠಾಣೆಯಲ್ಲಿ ಈ ಹಿಂದೆ ಯಾವುದೇ ಪ್ರಕರಣ ದಾಖಲಾಗಿಲ್ಲ ಎಂದು ಬಾಗಲಕೋಟೆ ಜಿಲ್ಲಾ ಎಸ್ಪಿಯವರಾದ ಸಿದ್ದಾರ್ಥ್ ಗೋಯಲ್ ಅವರು ಹೇಳಿದರು. ಬಾಗಲಕೋಟದಲ್ಲಿ ಶುಕ್ರವಾರ ಸುದ್ದಿಗಾರರ ಜೊತೆ ಮಾತನಾಡಿ, ಕಲ್ಕತ್ತಾ I I M campus gang rape ಆರೋಪದ ಹಿನ್ನೆಲೆಯಲ್ಲಿ ನಮ್ಮ ಠಾಣೆಯ ವ್ಯಾಪ್ತಿಯಿಂದ ಕಲ್ಕತ್ತಾದಲ್ಲಿ ಪರಮಾನಂದ ಒಬ್ಬನನ್ನು ಮಾತ್ರ ಬಂಧಿಸಲಾಗಿದೆ. ಆತ ಎ ಒನ್ ಆರೋಪಿನಾ, ಎ ಟೂನಾ ಅಂತ ನಮಗೆ ಯಾವುದೇ ಮಾಹಿತಿ ಇಲ್ಲ. ಎಲ್ಲ ತನಿಖೆ ಹರಿದೇವಪುರ ಠಾಣೆಯ ಪೊಲೀಸರಿಂದ ನಡೆಯುತ್ತದೆ ಎಂದರು. Samaya TV K news, Bagalkot.
ಕೇಸಲ್ಲಿ ಇನ್ವೆಸ್ಟಿಗೇಷನ್ ಟೈಮಲ್ಲಿ ಅವರು ಎಲ್ಲ, because ಇದು ಬೇರೆ ರಾಜ್ಯದ ಪೊಲೀಸ್ ಇದ್ದಾಗ ಅವರೇ ಎಲ್ಲ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ಮತ್ತು ಆಫೆನ್ಸ್ ಕೂಡ ಅಲ್ಲಿ ನಡೆದಿದೆ, ನಮ್ಮ ಲಿಮಿಟಲ್ಲಿ ನಡೆದಿದೆ. ನಮಗೆ ಇರುವ ಮಾಹಿತಿ ಪ್ರಕಾರ ಅವ್ರದ್ದು ಮೂಲವಾಸಿ ಇಲ್ಲಿ ಅವರು ಇದ್ದಾರೆ, ಅವ್ರ ತಂದೆ ತಾಯಿ ಇಲ್ಲಿ ಇದ್ದಾರೆ, ಅಷ್ಟೇ ಮಾಹಿತಿ ಇದೆ. ಇನ್ವೆಸ್ಟಿಗೇಷನ್ ಬಗ್ಗೆ ಸ್ಪೆಸಿಫಿಕ್ ಡೀಟೇಲ್ಸ್ ನಮಗೆ ಇಲ್ಲಿ ತನಕ ಇಲ್ಲ.
ಇದಕ್ಕೆ ಸಂಬಂಧಪಟ್ಟ
ಸರ್, ಈ ಹುಡುಗನ ಬಗ್ಗೆ ಹಿಂದೆ ಏನಾದರೂ ಇಲ್ಲಿ ಏನಾದರೂ ಇತ್ತಾ ನಮ್ಮ ಪ್ರಕರಣ?
ಇಲ್ಲ, ನಮ್ಮಲ್ಲಿ ಯಾವುದು ಬೇರೆ ಆಫೆನ್ಸ್ ಆಗಿಲ್ಲ.
ಹಾಂ.
ಆರೋಪಿ ಇದ್ದಾರೆ ಮತ್ತು ಇವ್ರದ್ದು
ಹಾಂ.
ಎಫ್ ಐ ಆರ್ ಕಾಪಿ ನಾವು ತರಿಸ್ತೀವಿ. ಈಗ ಇರುವ ಮಾಹಿತಿ ಪ್ರಕಾರ ಒಬ್ಬನೇ ಆರೋಪಿ.
ಇವ್ರೊಬ್ಬನೇ.
ಹಾಂ.
ಹಾಂ, ಅಂದರೆ ಹಿಂದೆ ನಾಲ್ಕು ಜನ ಅರೆಸ್ಟ್ ಆಗಿದ್ರಲ್ಲ ಸರ್, ಅವ್ರದ್ದು
ಯಾವ ಕೇಸಲ್ಲಿ?
ಇದೇ
ಇದೇ
ಇದೇ ಕೇಸ್.
ಕೇಸಲ್ಲಿ.
ಇದೇ ಕೇಸಲ್ಲಿ ಸರ್.
ನಾವು ತ- ಆ ಮಾಹಿತಿ ಕಲೆಕ್ಟ್ ಮಾಡ್ತೀವಿ. ಅಫಿಷಿಯಲ್ ಚಾನೆಲ್ ಮುಖಾಂತರ ಇವತ್ತು ಮಾಹಿತಿ ಕಲೆಕ್ಟ್ ಮಾಡ್ತೀವಿ. ಏನಾಗುತ್ತೆ, ಇನ್ವೆಸ್ಟಿಗೇಷನ್ ಟೈಮಲ್ಲಿ ನಡುವಾಗ ಅವರು ರೆಗ್ಯುಲರ್ ಆಗಿ ಅಪ್ಡೇಟ್ ಶೇರ್ ಮಾಡಲ್ಲ. ಕೆಲವು ಸರಿ ರೆಗ್ಯುಲರ್ ಆಗಿ ಅಪ್ಡೇಟ್ ಕೊಟ್ಟರೆ ಇನ್ವೆಸ್ಟಿಗೇಷನ್ ಎಫೆಕ್ಟ್ ಆಗಬಾರದು, ಅಥವಾ ಪಾರ್ಷಿಯಲ್ ಇನ್ಫಾರ್ಮೇಷನ್ ಇದ್ದರೆ ಅದು ಕನ್ಫರ್ಮ್ ಆಗಿಲ್ಲ. ಇದು ಮತ್ತೆ ಆ ಮತ್ತೆ ಎವಿಡೆನ್ಸ್, ಮತ್ತೆ ಇನ್ವೆಸ್ಟಿಗೇಷನ್ ಆದಮೇಲೆ ಆ ಇನ್ಫಾರ್ಮೇಷನಲ್ಲಿ ಬೇರೆ ಆ್ಯಂಗಲ್ ಬರುತ್ತೆ. ಸೊ ನಾವು ಕೂಡ ಇಷ್ಟೇ ಇಂಟ್ರೆಸ್ಟೆಡ್ ಇರಲ್ಲ. ಅಂದ್ರೆ ಏನಿದೆ, ಒಂದು ಅಟ್ಲೀಸ್ಟ್ ಟೂ ತ್ರೀ ಡೇಸಲ್ಲಿ ಒಂದು ಹಂತಕ್ಕೆ ಇನ್ವೆಸ್ಟಿಗೇಷನ್ ಬರಲಿ, ಆಮೇಲೆ ಫುಲ್ ಸ್ಟೋರಿ ಗೊತ್ತಾಗುತ್ತೆ. ಆ ಟೈಮಲ್ಲಿ ಅವರು ಶೇರ್ ಮಾಡ್ತಾರೆ.
ಅದಕ್ಕೆ ಸಂಬಂಧಪಟ್ಟಂಗೆ ಅವ್ರ ರಿಲೇ ರಿಲೇಟಿವ್ಸು ಅವ್ರನ್ನ ಯಾರಾದರೂ ಇನ್ವೆಸ್ಟಿಗೇಷನ್ ಮಾಡಂತೇಳಿ ನಿಮ್ಗೆ ಏನಾದರೂ ಅಲ್ಲಿ ಪೊಲೀಸರು ಹೇಳಿದ್ದು ಏನು?
ಅಲ್ಲಿ ನಮಗೆ ಏನಿಲ್ಲ, ನಮಗೆ ಓನ್ಲಿ ಅರೆಸ್ಟ್ ಇಂಟಿಮೇಷನ್ ಬರುತ್ತೆ.
ಓಕೆ ಓಕೆ
ಆದರೆ ನಾವು ಯಾರಿಗೆ ಅರೆಸ್ಟ್ ಮಾಡಿದರೆ ನಮ್ಮ ಕಾನೂನು ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಪ್ರಕಾರ ಮತ್ತು ನಮ್ಮ ಬಿ ಎನ್ ಎಸ್ ಎಸ್ ಪ್ರಕಾರ ಅವ್ರ ಫ್ಯಾಮಿಲಿಗೆ ಕಡ್ಡಾಯವಾಗಿ ಇಂಟಿಮೇಷನ್ ಕೊಡಬೇಕು. ಆ ಥರ ಇಂಟಿಮೇಷನ್ ಅವ್ರ ಫ್ಯಾಮಿಲಿಗೆ ಅವರು ಕೊಟ್ಟಿದ್ದಾರೆ. ಅದೇ ಇಂಟಿಮೇಷನ್ ಕಾಪಿ ಕೂಡ ನಮಗೆ ಒಂದು ಸಿಕ್ಕಿದೆ.
ಈಗ ನಿಮ್ಗೆ ಬಂದಿರೋ ಮಾಹಿತಿ ಪ್ರಕಾರ ಓನ್ಲಿ ಒನ್ ಪರ್ಸನ್ ಮಾತ್ರ ಇದು.
ನಮಗೆ ನಮಗೆ ನಮ್ಮ ಲಿಮಿಟಿಂದ ಒಬ್ಬನೇ ಆರೋಪಿ ಅರೆಸ್ಟ್ ಆಗಿದ್ದಾರೆ. ಆ ಕೇಸ್ ಬಗ್ಗೆ ನಾವು ಮಾಹಿತಿ ಹೇಳ್ತಾ ಇಲ್ಲ.
ಹಾಂ.
ಒಬ್ಬ ಅಕ್ಯೂಸ್ ನಮ್ಮ ಲಿಮಿಟ್ ಅವರು ಇದ್ದಾರೆ,
ಹ್ಞೂ.
ಬಾಗಲಕೋಟೆಯವರು ಒಬ್ಬರಿದ್ದಾರೆ ಅನ್ನುವಂಥದ್ದು ಅಷ್ಟೇ.
ಒಬ್ಬರಿದ್ದಾರೆ, ಅದು ಮಾಹಿತಿ ಸಿಕ್ಕಿದೆ.
ಸರಿ ಸರ್.